ರೀ, ನನಗೆ ರಾಣಿ ಹಾರ ಮಾಡಿಸ್ಕೊಡ್ರಿ. ಏಳೇಳು ಜನಕ್ಕೂ ನಿಮ್ಮನ್ನ ಪ್ರೀತಿ ಮಾಡ್ತೇನೆ ನಾನು.
ರಾಣಿ ಹಾರ್ ಜೋಡಿ ಎರಡು ಬಳಿನೂ ಮಾಡಿಸ್ಕೊಡ್ತೇನೆ. ಮ್ಯಾಟ್ರ್ ಇದ ಜನ್ಮಕ್ಕ ಮುಗಿಸ್ಬಿಡು.
ರೀ, ನೀವು ತಿಳ್ಕೋರಿ ನಿಮ್ಗೆ ಎರಡು ಕೈ ಅದಾವ ಅಂತ ಹೇಳಿ.
ಏ, ತಿಳ್ಕೊಳ್ಳೋದೇನ್ ಬಂತ? ಎರಡು ಕೈ ಅದ ಅದಾವ ನನಗ.
ಮತ್ತು ಕಳ್ಸಿದ ಮೆಸೇಜಿಗೆ ರಿಪ್ಲೈ ಯಾಕೆ ಮಾಡುವಲ್ರಿ?
ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದ ಮಹಿಳೆ ಇರ್ತಾಳಂತ. ಸಪೋಸ್ ಯಶಸ್ವಿ ಆಗಾಕತ್ತಿಲ್ಲ ಅಂದ್ರ ಮಹಿಳೆಯನ್ನ ಚೇಂಜ್ ಮಾಡ್ಕೊಂತನ ಇರ್ರಿ.
ರೀ.
ಹಾ?
ನಿನ್ನೆ ರಾತ್ರಿ ಮತ್ತೆ ಕುಡ್ಕೊ ಬಂದ್ರಾ?
ಏ, ಕುಡ್ಕೊಂಬಂದಿಲ್ಲ ನಾನು.
ಮತ್ ಟಿವಿ ನೋಡ್ಕೊಂಡ್ ನಕ್ಕೊಂಡ್ ಕೂತಿದ್ರಿ.
ಏನ್ ನಕ್ಕೊಂಡ್ ಟಿವಿ ನೋಡ್ತಾ ಇದ್ರೆ ಕುಡ್ಕೊಂಬಂದಂಗ?
ರೀ, ಆಫ್ ಮಾಡೋ ಟಿವಿ ನೋಡ್ಕೊಂಡ್ ನಕ್ಕೊಂಡ್ ಕೂತಿದ್ರಿ.
ನಾನು ನನ್ನ ಹೆಂಡತಿದು ಜೀವ ಹಿಂಡ್ಬೇಕಂತೇಳಿ ಮಾಡಿದ್ದೆ. ಮೋಸ್ಟ್ಲಿ ಆಕಿನೂ ಅದನ್ನ ವಿಚಾರ ಮಾಡಿರ್ಬೇಕು. ಏ, ಅಷ್ಟೇ ಯಾಕೆ ತಯಾರಾಗತ್ತಿ? ನಾವು ಹೊಂಟಿದ್ದು ಹಾಸ್ಪಿಟಲ್ಗೆ, ಪಾರ್ಟಿ ಮಾಡಕ್ಕಲ್ಲ, ನಡಿ.
ನಾ ಮತ್ತು ವಾಟ್ಸಪ್ ಸ್ಟೇಟಸ್ ಹಾಕ್ಬೇಕಲ್ಲ, "Not feeling well, going to hospital" ಅಂತ ಹೇಳಿ.
ನನಗೂ ಒಮ್ಮೆ ಮನಸ್ತತಿ, ಹಿಂದಿ ಪಿಕ್ಚರ್ ಶ್ರೀದೇವಿ ಹಂಗೆ ನನ್ನ ಗಂಡನು 2 ಕೋಟಿ ರೂಪಾಯಿ ಮಾರ್ಬಿಡ್ಬೇಕಂತೇಳಿ. ಬಟ್ ಯಾರು ತಗೊಂತಾರ? ಮಕಾನ ಹಂಗೈತದ್ರದು ಕಮ್ಮಿ. ಬೇರೆ ಏನ್ರ ಜುಗಾಡ ಮಾಡ್ಬೇಕು.